ಕೊರಟಗೆರೆ ನ್ಯೂಸ್. ಹನ್ನೆರಡನೇ ಶತಮಾನದ ವಚನಗಳ ರಕ್ಷಕ ಮಡಿವಾಳ ಮಾಚಿದೇವ. ಕೊರಟಗೆರೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಮಡಿವಾಳ ಸಮುದಾಯದ ವತಿಯಿಂದ ನಡೆದ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಗೇಟ್ ಟು ತಹಶೀಲ್ದಾರ್ ರಾಮ್ ಪ್ರಸಾದ್ ಮಾತನಾಡಿ, ಶರಣರ ವಚನ ಸಾಹಿತ್ಯದ ರಕ್ಷಣೆಗಾಗಿ ಹೋರಾಡಿದ ಮಾಚಿದೇವರ ಜಯಂತಿಯನ್ನ ಎಲ್ಲೆಡೆ ಶ್ರದ್ಧೆಯಿಂದ ಆಚರಿಸುತ್ತಿರುವುದು ಅರ್ಥಪೂರ್ಣವಾಗಿದೆ. ಹಿಂದುಳಿದ ಶ್ರಮಜೀವಿ ವರ್ಗಗಳ ಸಮಾನತೆಗೆ ಸಾಮಾಜಿಕ ಕ್ರಾಂತಿ ಮಾಡಿದವರಲ್ಲಿ ಮಾಚಿದೇವರು ಪ್ರಮುಖರು. ಆಧ್ಯಾತ್ಮಿಕ ಪ್ರವೃತ್ತಿಯ ಮೂಲಕ ಜನರಲ್ಲಿ ಭಕ್ತಿ ಪ್ರಧಾನ ಚಿಂತನೆಗಳನ್ನು ತುಂಬಿಸಿದ ಅವರು ಮೂರು ಲಕ್ಷಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ ಎಂದು ತಿಳಿಸಿದರು. ಮಡಿವಾಳ ಸಂಘದ ತಾಲೂಕು ಅಧ್ಯಕ್ಷ ರುದ್ರೇಶ್ ಮಾತನಾಡಿ, ಸರ್ವರಿಗೂ ಸಮಪಾಲು ಸಮಬಾಳು ಒದಗಿಸಲು ಬಸವ ಮಾಚಿದೇವ ಶರಣರು ಸಾಮಾಜಿಕ ಕ್ರಾಂತಿಯನ್ನೇ ಕೈಗೊಂಡರು. ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವ ಪ್ರಮುಖರು ಎಂದರು. ವರದಿ ಸತೀಶ್ ಎಸ್ ಕೊರಟಗೆರೆ.
ಹೀಗಾಗಿ ಇಡೀ ಸುಮಾರು ಮೂವತ್ತ್ಮೂರು ಜಯಂತಿ ಬರ್ ಬರ್ತಿದೆ ಅಂತ ನನ್ನ ಇದೊಂದು ಮಾಹಿತಿ.
ಮೇಲೆಲ್ಲ ಮಾಡಲ್ಲ.
ಸರ್ಕಾರ ಸರ್ಕಾರದಿಂದ ಮೂವತ್ತ್ಮೂರು ಜಯಂತಿ ಆಚರಣೆ ಮಾಡ್ತಾರೆ ಒಂದು ವರ್ಷಕ್ಕೆ ಅಂತ ನನ್ನ ಮಾಹಿತಿ. ಆ ಮೂವತ್ತ್ಮೂರಲ್ಲಿ ನಮಗೂ ನಮ್ಮದು ನಮ್ಮದು ಜಯಂತಿ ಒಂದು. ಸರ್ಕಾರದಿಂದ ಏನೋ ತಹಸೀಲ್ದಾರ್ ಸಾಹೇಬರು ನಿಧಿ ಏನೋ ಇದ್ದರೆ ವರ್ಷ ವರ್ಷ ದಯಮಾಡಿ ಧನ ಸಹಾಯ ಸ್ವಲ್ಪ ಸ್ವಲ್ಪ ಆದರೂ ನಮಗೆ ಕೊಡಬೇಕು ಅಂತ ನಾನು ತಮ್ಮಲ್ಲಿ ನಾನು ಮನವಿಯನ್ನು ನಾನು ಮಾಡ್ತೇನೆ.
ಈ ಖರ್ಚು ತಾವು ಭರಿಸ್ಕೋಬೇಕು ಸರ್ ತಾಲೂಕು ಆಫೀಸಿಂದ.
ಯಾಕಂದರೆ ಯಾಕಂದರೆ ದಯಮಾಡಿ ತಾವು ಅದನ್ನು ನೆರವೇರಿಸ್ಕೊಡ್ಬೇಕು. ಮತ್ತು ಪ್ರತಿಯೊಂದು ಜಯಂತಿಗೂ ಸಹ ಧನ ಸಹಾಯ ಬರ್ತಾ ಇದೆಯಂತೆ, ಅದೇನೋ ನನಗೆ ಗಮನಕ್ಕೆ ಬಂದಿಲ್ಲ. ನೀವೇನೋ ತಹಸೀಲ್ದಾರ್ ಸಾಹೇಬರು ಒಂದು ಕೋಟ್ ಹಾಕಿ ಒಂಚೂರು ಈ ಇದು ತೆಗೆಸ್ಬಿಟ್ಟು ನೀವು ನಿಮ್ಮ ಕಾರ್ಯ ನೀವು ಮಾಡ್ತೀರ. ಆದರೆ ನಾವು ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ ನಮ್ಮ ಪ್ರತಿ ವರ್ಷ ಜಯಂತಿಗೆ.
ಪ್ರತಿ ವರ್ಷ.
ಪ್ರತಿ ವರ್ಷದಿಂದಲೂ ಸಹ ಈಗ ಇಡೀ ತಾಲೂಕು ಜನ ಇಡೀ ತಾಲೂಕು ಜನ.
ಇಲ್ಲ, ಈಗ ಬಂದಿದೆ ಉತ್ತರ.
ಈಗೇನೋ ನಕುಲ್ ಅವರು ಜಸ್ಟ್ ಒಂದು ಹತ್ತು ನಿಮಿಷ ಮುಂಚೆ ಒಂದು ಹತ್ತು ಸಾವಿರ ಫೋನ್ ಪೇ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ, ಅದನ್ನು ನಮ್ಗೆ ಅಕೌಂಟ್ಗೆ ಹಾಕ್ಬೇಕಾಗಿತ್ತು ಅದು.
ಅಕೌಂಟ್ ಫೋನ್ಪೇ ಮಾಡಬಾರ್ದು.
ಅಲ್ಲ, ಅದೇನೆ ಅದು
ಯಾರು ನೋಡ್ತಾರೆ
ಅದು ಇದೇ ಸರಿ ಫಸ್ಟ್ ಕೊಟ್ಟಿರೋದು ಸರ್.
ಇಲ್ಲ, ಅದು ಫೋನ್ಪೇ ಮಾಡಬಾರ್ದು ಸರ್ಕಾರಿ ವ್ಯವಹಾರ.
ಅದು ಇಪ್ ಇಪ್ಪತ್ನಾಲ್ಕರಲ್ಲಿ ಬಂದಿರೋದು ಅಮೌಂಟು.
ಅಕೌಂಟಿಗೆ ಅಕೌಂಟಿಗೆ ಸರ್ಕಾರಿ ವ್ಯವಹಾರ ಯಾವುದೇ ಕಾರಣಕ್ಕೂ ಫೋನ್ಪೇ ಮಾಡಬಾರ್ದು.
ಹ್ಞೂ, ಹೌದು, ಹ್ಞೂ ಹೌದು, ಅದೇನೆ ಅದೇ ಕಾರಣಕ್ಕೆ ಹೇಳ್ತಿರೋದು.
ಹಿಂಗಾಗಿ ಸುಮಾರು ಇಪ್ಪತ್ತು ವರ್ಷದಿಂದ ನಮ್ಮ ನಮ್ಮದೊಂದು ಬೇಡಿಕೆ ಮನವಿ ಏನಂತ, ದೋಬಿಘಾಟು ನಮ್ಗೆ ಕೊಡಿ, ಎರಡು ಎಕರೆ ಜಾಗ ಕೊಡಿ ಅಂತ. ಇದು ನಗರಾಭಿವೃದ್ಧಿ ಇಲಾಖೆ ಮತ್ತು ಪೌರಾಡಳಿತ ಇಲಾ ಇಲಾಖೆಯಿಂದ ಒಂದು ಸುತ್ತೋಲೆ ಇದೆ. ಏನಂತ ಇದೆ, ಚರ್ಚ್ಗಳಿಗೆ, ಮಠಗಳಿಗೆ, ದೇವಸ್ಥಾನಗಳಿಗೆ, ಕೆರೆಕಟ್ಟೆಗಳಿಗೆ ಮತ್ತು ಧೋಬಿಘಾಟ್ಗೆ ಉಚಿತವಾಗಿ ಉಚಿತವಾಗಿ ಜಮೀನು ಕೊಡಬೇಕು ಅಂತ ಸರ್ಕಾರ ಆದೇಶ ಇದೆ. ಅದ್ಯಾಕಂದ್ರೆ ನಮ್ಮ ತಾಲೂಕಲ್ಲಿ ಅದು ಆಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ವಿಷಾದ. ಬೇರೆ ಎಲ್ಲ ತಾಲೂಕು, ಹೊಸಕೋಟೆ ಇರ್ಬೋದು, ನೆಲಮಂಗಲ ಆಗಿರ್ಬೋದು, ಗೌರಿಬಿದನೂರು ಆಗಿರ್ಬೋದು, ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಪ್ರತಿಯೊಂದು ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ ದಲ್ಲೂ ಸಹ ಧೋಬಿಘಾಟ್ಗೆ ಜಾಗ ಕೊಟ್ಟಿದ್ದಾರೆ. ದಯಮಾಡಿ ತಹಸೀಲ್ದಾರ್ ಸಾಹೇಬರು ಇದನ್ನು ಖಂಡಿತವಾಗಿ ಮಾಡೇ ಕೊಡಬೇಕು. ಗ್ರೇಡ್ ಒನ್ ಬರಲೇ ಇಲ್ಲ ಕೊರಗು ನಮಗೆ. ಗ್ರೇಡ್ ಒನ್ ತಹಸೀಲ್ದಾರು ನಮ್ಮ ನಮ್ಮ ಜಯಂತಿಗೆ ಎಂದೂ ಬರಲಿಲ್ಲ. ನಾವು ಪ್ರಸ್ತಾಪನೆ ಅಂದರೆ ಡಿ ಸಿ ಅವರು ಕೆ ಕೆ ಪಿ ಮೋಹನ್ ರಾಜ್ ಅಂತ ಒಬ್ಬರು ಜಿಲ್ಲಾಧಿಕಾರಿ ಆಗಿದ್ದರು, ಮತ್ತು ಒಬ್ಬರು ಎ ಸಿ ಸಾಹೇಬ್ ನಮ್ಮ ಕೊರಟಗೆರೆಯಲ್ಲಿ ಎಲ್ಲರಿಗೂ ಆದೇಶ ಆಗಿ, ಮತ್ತು ಡಿ ಸಿ ಎಮ್ ಆಗಿದ್ರು ಪರಮೇಶ್ವರ್ ಅವರು ಸಹ ಆದೇಶ ಮಾಡಿದ್ರು ತಹಸೀಲ್ದಾರ್ಗೆ, ಇವರಿಗೆ ಏನೋ ಪರಿಶೀಲನೆ ಮಾಡಿ ಇವರಿಗೆ ಜಾಗ ಕೊಡಿ ಅಂತ. ಆದರೂ ಸಹ ಈ ನಮ್ಮ ಬೇಡಿಕೆ ಈಡೇರಿಲ್ಲ. ದಯಮಾಡಿ ತಾಲೂಕು ಆಡಳಿತ ಇದನ್ನು ಗಮನ ತೆಗಿಬೇಕು, ತಗೊಳ್ಬೇಕು ಅಂತ ಒಂದು ಪ್ರಸ್ತಾಪನೆ. ಮತ್ತು ಒಂದು ಸಂಘಕ್ಕೆ ತಾಲೂಕಿಗೆ ಕೊಡಿ ಅಂತ ನಾವು ಎಲ್ಲ ಕೊಡ್ತಾರೆ, ಅದೆಲ್ಲ ಸನ್ಮಾನ ಇರ್ಬೋದು, ಎಲ್ಲ ಇಟ್ಕೊಂಡು ಲಾಸ್ಟ್ ಪ್ರಸಾದ ವಿನಿಯೋಗ ನಾವು ಮಾಡಿರ್ತೀವಿ. ಇಷ್ಟು ದೊಡ್ಡ ಫಂಕ್ಷನ್ನ ಇಡೀ ತಾಲೂಕಲ್ಲಿ ಮಾಡ್ತಿರ್ತೀವಿ. ದಯಮಾಡಿ ತಾವುಗಳು ಇದೊಂದು ಗಮನ ಹರಿಸಬೇಕು ಅಂತ ಕೇಳ್ತೀನಿ. ಮತ್ತು ಪಾಠಶಾಲೆ ಮತ್ತು ಪಂಚಾಯತಿಗೆ ಎರಡು ಇಂಟಿಮೇಷನ್ ಬಂತು, ಪಾತನಹಳ್ಳಿ ಮತ್ತು ವಡ್ಗೇಲ್ ಪಂಚಾಯತಿ ಬಂತು ನನಗೆ ಫೋನು, ಸರ್ ನಮ್ಗೆ ಆದೇಶ ಬಂದಿದೆ, ಸರ್ಕಾರದಿಂದ ಆದೇಶ ಬಂದಿದೆ, ನಾವು ಮಾಚಿದೇವ ಜಯಂತಿ ಆಚರಣೆ ಮಾಡ್ಕೊಂಡು ಬರ್ತೀವಿ ಅಂತ ಇಂಟಿಮೇಷನ್ ಕೊಟ್ಟರು. ಒಬ್ಬರು ಚಿನ್ನನಹಳ್ಳಿ ಒಬ್ಬರು ನಮ್ಮವರು ಇದ್ದರು, ಪಾಪ ಮಾಚಿದೇವ ಜಯಂತಿ ಅಂತ ನಾನು ಫೋನ್ ಮಾಡಿದರೆ ಅವರು
ಕೆಲವೊಂದು ಶಾಖೆಗೆ ಬಂದಿಲ್ಲ
ಇಲ್ಲ, ಎಲ್ಲ
ಫೋನ್ ಮಾಡಿಲ್ಲ.
ಎಲ್ಲ ಕಳಿಸಿದ್ದಾರೆ.
ಬಂದಿದ್ದಾರೆ, ಎಲ್ಲ ಹೋಗಿದೆ, ಊರಿಗೆಲ್ಲ ಹೋಗಿದೆ, ಎಲ್ಲರಿಗೂ ಹೋಗಿದೆ.
ಅದಕ್ಕೆ ತಾವುಗಳು ಕಟ್ಟುನಿಟ್ಟಿನ ಕಟ್ಟುನಿಟ್ಟಿನ ಆದೇಶ ಆಗಿದೆ ಅಂತ ನಾನು ಅದೊಂದು
ನಾಳೆ ಎಲ್ಲ ಎಲ್ಲ ಕಡೆ
ಶಾಲಾ ಕಾಲೇಜುಗಳಲ್ಲಿ ನಾಳೆ ಸೋಮವಾರ
ಸಂತೋಷದ.
ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ.
ಹೀಗಾಗಿ ತಮ್ಮೆಲ್ಲರಿಗೂ ನಾನು ಕೊನೆಯದಾಗಿ ಹೇಳಬೇಕು ಅಂದರೆ, ಪ್ರತಿ ಗ್ರಾಮ ಪಂಚಾಯತಿ, ಇಡೀ ತಾಲೂಕು ಮೂವತ್ತೆರಡು ಗ್ರಾಮ ಪಂಚಾಯತಿ ಪ್ರತಿ ಶಾಲಾ ಶಾಲೆಯಲ್ಲಿ ಇನ್ನು ಮುಂದೆ ಮಾಚಿದೇವ ಜಯಂತಿ ಆಚರಣೆ ಮಾಡ್ತಾರೆ ಅಂತ ಆದೇಶ ಎಲ್ಲ ಹೋಗಿದೆ.
ಲೆಟ್ರ್ ಬಂದಿದೆ.
ಅದೊಂದು ತಮಗೆ ನಾನು ಸಂತೋಷವಂತ ಹೇಳಲು ಬಯಸ್ತಾ, ಇಡೀ ಕೊಡಗು ತಾಲೂಕಿನಾದ್ಯಂತ ಬಂದ ಎಲ್ಲ ಮಡಿವಾಳ ಬಂಧುಗಳಿಗೆ ಮತ್ತು ಎಲ್ಲ ಅಧಿಕಾರಿ ವೃಂದಕ್ಕೆ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅರಣ್ಯ ಇಲಾಖೆ ದಿಲೀಪ್ ಕುಮಾರ್ ಅವರೇ, ಮತ್ತು ಪುರಸಭೆ ಶೈಲೇಂದ್ರ ಅವರೇ, ಬಸವರಾಜ್ ಅವರೇ, ಮತ್ತು ಪತ್ರಕರ್ತ ಮಿತ್ರರೇ, ಎಲ್ಲ ಬಂದಿದ್ದೀರಾ, ತಮಗೆ ಸ್ವಾಗತ. ಈ ದಿನ ತುಂಬ ಸಂತೋಷದ ದಿನ. ಆದರೆ ನಮಗೆಲ್ಲೋ ಒಂದು ಕಡೆ ತುಂಬ ಮನಸ್ಸಿಗೆ ನೋವಿದೆ. ಅಂದರೆ ಇದುವರೆಗೂ ನಮ್ಮ ಸರ್ಕಾರದವರು ನಮ್ಮ ಜನಾಂಗನ ಯಾವತ್ತೂ ಗುರುತಿಸಿಲ್ಲ ನ್ಯಾಯವಾದ ರೀತಿಯಲ್ಲಿ.
ನಮ್ಮ ಒಂದು ಮಾಚಿದೇವರ ಚರಿತ್ರೆನ ಒಂದು ಪಠ್ಯಪುಸ್ತಕದಲ್ಲಿ ಮುದ್ರಿಸಬೇಕು ಅಂತ ತಾಲೂಕು ದಂಡಾಧಿಕಾರಿಗಳಿಗೆ ತಮ್ಮ ಸರ್ಕಾರಕ್ಕೆ ಒಂದು ಮನವಿ ಮಾಡಿ ಅಂತ ತಿಳಿಸ್ತಾ ಅದನ್ನು ಕೇಳ್ಕೊಳ್ತೀವಿ. ಮತ್ತು ಈ ದಿನದವರೆಗೂ ನಮ್ಮ ಜನಾಂಗ ಮೊಣಕಾಲುದ್ದ ನೀರಲ್ಲಿ ಬರೀ ಜನಗಳ ಕಲ್ಮಶನ ತೊಳಿತಾನೆ ಇದ್ದೀವಿ ಹೊರತು ನಮಗೆ ಇದುವರೆಗೂ ಸರ್ಕಾರ ಯಾವುದೇ ರೀತಿಲಿ ಗುರುತಿಸಿ ಒಂದು ಒಳ್ಳೆಯ ವಿನಾಯಿತಿ ಕೊಟ್ಟಿಲ್ಲ. ಸ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಿರ್ಬೋದು ಮತ್ತು ಒಂದು ರಾಜಕಾರಣದಲ್ಲಿರ್ಬೋದು, ಇದನ್ನು ತಮಗೆ ದಯವಿಟ್ಟು ಇದು ಮಾಡ್ಕೊಳ್ಳಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಮತ್ತು ತಾಲೂಕ್ ಪಂಚಾಯತಿಯಿಂದ ಆಚರಿಸ್ತೀವಿ ಅಂತ ಈ ಸರಿ ಹೇಳ್ತಿದ್ದಾರೆ ಪಂಚಾಯತಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ನಾಳೆ ಆಚರಿಸೋದಕ್ಕೆ ದಯವಿಟ್ಟು ತಿಳಿಸ್ಕೊಡ್ಬೇಕು ಅಂತ ತಿಳಿಸ್ತಾ ಇದ್ದೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀವಿ.